ತುಮಕೂರು ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಜೆ ಡಿ ಹಿರಿಯ ಮುಖಂಡರಾದಂತಹ ಕೊಂಡವಾಡಿ ಚಂದ್ರಶೇಖರ್ ಅವರು ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿಯ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳನ್ನು ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದರು ಈ ಸಂದರ್ಭದಲ್ಲಿ ಶಾಂತಕುಮಾರ್ ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು ಜೆಡಿಎಸ್ ಪಕ್ಷದ ವರಿಷ್ಠರಾದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರೂ ಆದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯ ಜೆಡಿಎಸ್ನ ಯುವ ಸಾರಥಿ ನಿಖಿಲ್ ಕುಮಾರಸ್ವಾಮಿರವರು ಮಧುಗಿರಿ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಸಾರಥ್ಯ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರೆ ನಾನು ಸ್ಪರ್ಧೆ ಮಾಡಿ ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ ಶಕ್ತಿಯಾಗಿ ಕೆಲಸ ಮಾಡ್ತೀನಿ ಅಂತ ಮಹತ್ವಾಕಾಂಕ್ಷೆ ಹೊಂದಿದ್ದೇನೆ ಅನ್ನುವ ಮಾತನ್ನ ಹೇಳಿದರು ತುಮಕೂರು ಹಾಲು ಒಕ್ಕೂಕೂಟದ ಮಾಜಿ ಅಧ್ಯಕ್ಷರಾದಂತಹ ಕೊಂಡವಾಡಿ ಚಂದ್ರಶೇಖರ್ ಅವರು ತಿರ್ಗದಾದ್ಮೇಲೆ ಇಪ್ಪತ್ಮೂರನೇ ಸೂರಿ ಸ್ವತಂತ್ರ ಸಂದರ್ಭದಲ್ಲಿ ಅದಾದಮೇಲೆ ಸ್ವಲ್ಪ ಎಲ್ಲ ಜನಗಳಿಗೂ ಬುದ್ಧಿ ಬರಲಿ ಅನ್ನೋ ಉದ್ದೇಶದಿಂದ ನಾವು ಸ್ವಲ್ಪ ದಿವಸ ಹೋಗೋದು ಬೇಡ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ರು ಅದಾದಮೇಲೆ ಮನೆ ಎಂ ಪಿ ಎಲೆಕ್ಷನ್ಗೆಲ್ಲ ಸಕ್ರಿಯವಾಗಿ ಬಂದು ಹೋರಾಟ ಮಾಡಿದ್ರು ಅದಾದಮೇಲೆ ಇಲ್ಲಿವರೆಗೂ ಬಂದಿಲ್ಲ ಅವರು ಅದು ಮುಂದಿನ ದಿವ್ಸಗಳಿಗೆ ನೋಡೋಣ ಹೈಕಮಾಂಡ್ ನಮಗೆ ಆದೇಶ ಏನು ಬರುತ್ತೆ ಅದರ ಮೇಲೆ ನಾವು ತೀರ್ಮಾನ ತಗೊಂಡಿದ್ದೀವಿ ಖಂಡಿತ ಐತೆ ಮಡ್ಗಿರಿಲಿ ಇವತ್ತು ಜೆ ಡಿ ಎಸ್ಗೆ ಮತದಾರರು ಸಾಕಷ್ಟಿದ್ದಾರೆ ಅಲ್ಲಿ ಅವ್ರನ್ನೆಲ್ಲನೂ ಎತ್ಕೊಂಡು ಹೋಗೋಂಥ ಲೀಡ್ರ್ಗಳದ್ದು ಸ್ವಲ್ಪ ಕೊರತೆ ಇದೆ ಇದೇನಾಗಿದೆ ಹೊರ್ಗಡೆಯಿಂದ ಬಂದು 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 ಅವರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರೋದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಮತದಾರನ್ನ ಹುಡುಕೋದು ಯಾರನ್ನ ಲೀಡ್ರ್ಗಳ್ನ ಹುಡುಕಣದು ಮುಖಂಡರನ್ನ ಹುಡುಕಾಟ ಮಾಡೋದು ಮಾತ್ರ ಆಗಿದೆ ಅಂತ ಅಂತ ಸಂದರ್ಭದಲ್ಲಿ ಇದೇನು ಚುನಾವಣೆಗೆ ನಮಗೆ ಬೇಕಾದಾಗ ಮಾತ್ರ ಬರ್ತಾರೆ ಇವ್ರಿಗೆ ಬೇಕಾದಾಗ ಬೇಕಿಲ್ಲದಿದ್ದಾಗ ನಮ್ಮನ್ನು ಕೈ ಬಿಡ್ತಾರೆ ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸೋರಿಲ್ಲ ಅನ್ನೋದು ಇವತ್ತಾಗ್ಲೇ ಮಧುಗಿರಿ ತಾಲೂಕಿನ ಜೆ ಡಿ ಎಸ್ ಮತದಾರರ ಹತ್ರ ಮುಖಂಡರ ಹತ್ರ ಎಲ್ಲರದ್ರೂ ಈಗಾಗಲೇ ಅದು ಅವ್ರ ಮನಸ್ಸಿಗೆ ಬಂದ್ಬಿಟ್ಟಿದೆ ಅದರಿಂದ ಇದ್ದಾರೆ ಸ್ಥಳೀಯವಾಗಿ ನಮಗೆ ಕೊಟ್ಟರು ಸೋತರುಗ್ಯದ್ರು ಏನೇ ಆದ್ರೂ ಸ್ಥಳೀಯವಾಗಿರ್ತಾರೆ ನಮ್ಮ ಕಷ್ಟ ಸುಖ ನೋಡ್ತಾರೆ ಅನ್ನೋ ಭಾವನೆ ಇವತ್ತು ಸ್ಥಳೀಯರಲ್ಲಿ ಈಗಾಗಲೇ ನೆನೆ ಮತದಾರರಲ್ಲೂ ಇದೆ ಮುಖಂಡರಲ್ಲೂ ನೆನೆಯಿದೆ ಜೆಡಿಎಸ್ ಇದೆ ವಿಶ್ವಾಸ ಇದೆ ಕೊಡ್ತಾರೆ ಅಂತಂದೇಳಿ ಯಾಕೆಂದರೆ ನಾನು ಇಲ್ಲಿ ಸ್ಥಳೀಯವಾಗಿರೋದ್ರಿಂದ ಇಲ್ಲಿವರೆಗೂ ಸ್ಥಳೀಯರಿಗೆ ಯಾವತ್ತೂ ಜನರಲ್ ಆದಮೇಲೆ ಇದು ಸಾಮಾನ್ಯ ಕ್ಷೇತ್ರ ಆದಮೇಲೆ ಸ್ಥಳೀಯರಿಗೆ ಯಾರಿಗೂ ಕೊಟ್ಟಿಲ್ಲ ಅದಕ್ಕೋಸ್ಕರ ಈ ಸಾರಿ ಸ್ಥಳೀಯರಿಗೆ ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ಭರವಸೆ ಎರಡೂ ಇದೆ ಯಾರು ಎದುರುಗಬೇಕಾದ್ರು ಮಾಡ್ತೀನಿ ಅದಕ್ಕೇನು ಜನ ಮತ ಹಾಕೋರು ಯಾರು ಅವರು ಇವರು ಅನ್ನೋ ಪ್ರಶ್ನೆ ಅಲ್ಲ ಮತದಾರರು ಮದಗಿರಿ ತಾಲೂಕಿನವರು ಮತದಾರ ಪ್ರಭುಗಳು ಏನು ತೀರ್ಮಾನ ಕೊಟ್ಟರೆ ಅದು ನೊಪ್ಕೋಬೇಕು ದೊಡ್ಡವರು ಚಿಕ್ಕೋರು ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ ಮತದಾರರು ತೀರ್ಮಾನ ಮಾಡೋರು ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ಈ ಥರ ನಾವು ಸುಮಾರು ಆಗಲೇನೆ ಎರಡೂವರೆ ವರ್ಷದಿಂದ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದಾಗಿಂದ ನಾನು ಸಾಕಷ್ಟು ನೋವುಗಳ್ನ ಬೋಗ್ಸಿದ್ದೀನಿ ಅದರಲ್ಲೂ ಎಷ್ಟೇ ನೋವುಗಳಾದ್ರೂ ಸಹ ಅದನ್ನು ನಾನು ಹಿಂದೆನೂ ಸಹ ಸಾಕಷ್ಟು ಸಾರಿ ಪತ್ರಿಕೆಗಳಿಗೆಲ್ಲ ಹೇಳ್ತಾ ಇದ್ದೆ ನನಗೆ ನೋವಾದ್ರೂ ಒಂದು ಆ ಭಗವಂತನಲ್ಲಿ ಕೈ ಮುಗಿದು ಕೇಳ್ಕೋಬೇಕು ಇಲ್ಲಾಂದರೆ ಕೋರ್ಟ್ಗೆ ಹೋಗಿ ನಮ್ಮ ನ್ಯಾಯ ಕೇಳಬೇಕು ಅಷ್ಟು ಬಿಟ್ಟರೆ ಇನ್ನೆಲ್ಲೂ ನಮಗೆ ನ್ಯಾಯ ಸಿಗ್ತಾಯಿಲ್ಲ ಇಲ್ಲಿ ಅಂತ ೋಸ್ಕರ ಇವತ್ತು ಕೋರ್ಟಲ್ಲಿ ಸತತವಾಗಿ ಹೋರಾಟ ಮಾಡಿ ನಾನು ಯಾಕೆಂದರೆ ಮನೆ ಚುನಾವಣೆನೇ ತುಮಕೂರು ಹಾಲು ಕುಡಿದ ಚುನಾವಣೆಯಲ್ಲಿ ಚುನಾವಣೆ ನಿಂತ ಸಂದರ್ಭದಲ್ಲಿ ಹಲವಾರು ಹತ್ತು ಆರು ಹಲವಾರು ಅಕ್ರಮಗಳನ್ನ ನಡೆಸಿ ಅವರು ಚುನಾವಣೆಯಲ್ಲಿ ಅದು ನಾನು ಸಾಕಷ್ಟು ಸಾರಿನ ಹೇಳ್ತಿದ್ದೆ ನಾನು ನಿರ್ದೇಶಕ ಅಂತ ಒಪ್ಕೊಳ್ಳೋದೇ ಇಲ್ಲ ಇದು ಕೋರ್ಟಲ್ಲಿರೋದ್ರಿಂದ ಅದು ತೀರ್ಮಾನ ಆದಮೇಲೆ ನಾನು ಹೇಳ್ತೀನಿ ಅಂತಂದು ಹೇಳಿದ್ದೆ ಅದರಿಂದ ಅದೇ ರೀತಿ ಇವತ್ತು ಏನು ಸತ್ಯಕ್ಕೆ ನ್ಯಾಯಕ್ಕೆ ಸಿಕ್ಕಿದಂಥ ಜಯ ಅಂತ ಇವತ್ತು ಭಾವನೆ ಮಾಡಿಕೊಂಡು ಕೋರ್ಟಲ್ಲಿ ಹೋರಾಟ ಮಾಡಿ ಇವತ್ತು ನ್ಯಾಯಕ್ಕೆ ಜಯ ಸಿಕ್ಕಿದೆ ಕೋರ್ಟಿಂದ ವಸ್ಟು ಮಂಗಳವಾರ ಬುಧವಾರ ಬರುತ್ತೆ ಆದೇಶ ಬಂದಾದ ಮೇಲೆ ಆದೇಶದಲ್ಲಿ ಏನಿರುತ್ತೆ ಅಂತ ನೋಡಿಕೊಂಡು ಅದ್ರ ಮೇಲೆ ತೀರ್ಮಾನ ಆಗುತ್ತೆ ನಮ್ಮದನ್ನ ಈಗಾಗಲೇ ಪಾ ಇವತ್ತು ಯಾರು ಚುನಾವಣೆ ಅಭ್ಯರ್ಥಿ ಇದ್ದರೂ ಅಭ್ಯರ್ಥಿನೇ ಮೇಲೆ ನಂದು ವಿನಾನಿಮಾಸ ಆಗಿದೆ ನನ್ನದು ಒಂದು ಕೌಂಟಿಂಗ್ ಮಾಡಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಅವರು ಜಿಲ್ಲಾಧಿಕಾರಿಗಳಿಗೆ ಪೈ ಇದನ್ನೇ ಅಲ್ಲಿಂದ ಆದೇಶ ಬಂದಾದ ಮೇಲೆ ಅವರು ದಿನಾಂಕ ನಿಗದಿ ಮಾಡಿ ಅದನ್ನು ಕೌಂಟಿಂಗಿಗೆ ಮಾಡಬೇಕು ಆ ಕೌಂಟಿಂಗಲ್ಲಿ ಯಾರು ಚುನಾಯಿತರಾಗ್ತಾರೋ ಚುನಾಯಿ ಮೇಲೆ ಮುಂದಿನಕ್ಕೆಲ್ಲ ಪ್ರಾರಂಭ ಆಗುತ್ತದೆ